ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸಹನಾ, Kathe Bandige ಸ್ವಾಗತ. ನಿನ್ನೆ ಮೊದಲನೇ ದಿನ ನವರಾತ್ರಿ, ನಾವು ಶೈಲಪುತ್ರಿಯ ಕಥೆಯನ್ನು ತಿಳ್ಕೊಂಡ್ವಿ. ಇವತ್ತು ಎರಡನೇ ದಿನ, ಯಾವ ದೇವಿನ ಆರಾಧಿಸ್ತೀವಿ, ಕತೆ ಏನು ಎಲ್ಲ ತಿಳ್ಕೊಳ್ಳೋಣ. ಇವತ್ತು ನಾವು ಪೂಜಿಸೋದು ಬ್ರಹ್ಮಚಾರಿಣಿನ. ಹಾಗಾದರೆ ಬ್ರಹ್ಮಚಾರಿಣಿ ಅಂದರೆ ಯಾರು, ಬ್ರಹ್ಮಚಾರಿಣಿ ಹೆಸರು ಹೇಗೆ ಬಂತು ಅರ್ಥ ಮಾಡ್ಕೊಳ್ಳೋಣ ಈ ಕಥೆಯ ಮೂಲಕ. ಬ್ರಹ್ಮಚಾರಿಣಿ ಅಂದರೆ ಪಾರ್ವತಿಯ ಮತ್ತೊಂದು ರೂಪ, ಸತಿಯ ಮತ್ತೊಂದು ಜನ್ಮ. ಪಾರ್ವತಿಯು ಈ ಜನ್ಮದಲ್ಲಿ ಹಿಮಾಲಯದ ರಾಜನಾದ ಹಿಮವಂತ ಮತ್ತು ರಾಜಮಾತೆ ಮೇನದಾವರ ಪುತ್ರಿಯಾಗಿ ಪಾರ್ವತಿಯ ರೂಪದಲ್ಲಿ ಜನಿಸಿರ್ತಾಳೆ. ಅವಳು ಎಲ್ಲರಂತೆ ಸರಳ ಜೀವನ ನಡೆಸ್ತಾ ಇರ್ತಾಳೆ. ಒಂದು ದಿನ ನಾರದ ಮುನಿ ತಮ್ಮ ಸಂಚಾರಕ್ಕೆ ಅಂತ ತೆರಳ್ತಾರೆ. ಆಗ ಪಾರ್ವತಿಯನ್ನು ಕಂಡು ಅವಳನ್ನು ಭೇಟಿಯಾಗಿ ಅವಳ ಹಿಂದಿನ ಜನ್ಮದ ಕತೆಗಳನ್ನು ಹೇಳ್ತಾರೆ. ಅವಳು ಸತಿಯಾಗಿದ್ದಾಗ ಅವಳಿಗೆ ಇರೋ ಶಕ್ತಿಗಳು ಎಲ್ಲ ಮನವರಿಕೆ ಮಾಡಿಕೊಡ್ತಾರೆ. ಇದನ್ನು ಅರಿತ ಪಾರ್ವತಿ ಈ ಜನ್ಮದಲ್ಲೂ ತನಗೆ ಶಿವನೇ ಪತಿಯಾಗಬೇಕು ಎಂದು ಸಂಕಲ್ಪ ಮಾಡ್ತಾಳೆ. ಈ ನಿರ್ಧಾರವನ್ನು ತನ್ನ ತಂದೆ ತಾಯಿಗೆ ತಿಳಿಸಿ ಅವಳು ಘೋರ ತಪಸ್ಸಿಗೆ ಕಾಡಿಗೆ ಹೋಗ್ತಾಳೆ. ಅವಳು ಸುಮಾರು ವರ್ಷಗಳು ಬರೀ ಹಣ್ಣು ಹಂಪಲು ತಿನ್ಕೊಂಡು ತಪಸ್ಸು ಮಾಡ್ತಾಳೆ. ಅದಾದ ನಂತರ ಅವಳು ಇನ್ನೂ ಕಠಿಣ ತಪಸ್ಸು, ಒಣ ಎಲೆಗಳನ್ನು ತಿಂದು ನೀರನ್ನು ಕುಡಿದು ಇನ್ನೂ ಕಠಿಣ ತಪಸ್ಸನ್ನು ಮಾಡ್ತಾಳೆ. ಆದ ನಂತರ ಅವಳು ಅದನ್ನು ತ್ಯಜಿಸ್ಬಿಡ್ತಾಳೆ. ಹೀಗೆ ಪಾರ್ವತಿಯು ತನ್ನ ತೀವ್ರವಾದ ತಪಸ್ಸಿನಿಂದ ಶಿವನನ್ನೇ ತನ್ನ ಪತಿಯನ್ನಾಗಿ ಪಡಿತಾಳೆ ಮತ್ತು ಅವಳಿಗೆ ಬ್ರಹ್ಮಚಾರಿಣಿ ಎಂಬ ಹೆಸರು ಸಿಗತ್ತೆ. ಹೊಸ ಕತೆ ತಿಳ್ಕೊಂಡ್ವಿ ಅಲ್ವಾ? ಮತ್ತೆ ನಾಳೆ ತಿಳ್ಕೊಳ್ಳೋಣ ಮತ್ತೊಂದು ಪುಟ್ಟ ಕತೆ. ನಮಸ್ಕಾರ.